Hi guys, welcome back to Prasannadhanush YouTube channel. Guys, game day RCB versus Punjab ನಡುವೆ ಇವತ್ತು ಮ್ಯಾಚ್ ನಡೀತಾ ಇದೆ. ಗೈಸ್, ಫಸ್ಟ್ ಆಫ್ ಆಲ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗ ಬನ್ನಿ, ಇವತ್ತಿನ ಮ್ಯಾಚಲ್ಲಿ ಯಾರು ಜಾಸ್ತಿ ರನ್ ಹೊಡಿತಾರೆ, ಯಾರು ಜಾಸ್ತಿ ವಿಕೆಟ್ ತೊಗೊಂತಾರೆ ಆ್ಯಂಡ್ ಪಿಚ್ ರಿಪೋರ್ಟ್ ಏನಾಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಬರೋಣ.
So guys, after 2016 RCB ಅವರು ಮೊದಲನೇದಾಗಿ ಟಾಪ್ 2 ಟೇಬಲ್ ಟಾಪ್ 2 ಅಲ್ಲಿ ಕುತ್ಕೊಳ್ತಾ ಇರೋದು ಆ್ಯಂಡ್ qualifier 1 ಆಡ್ತಾ ಇರೋದು.
ಎಸ್
ಸೊ ನನ್ನ ಪ್ರಕಾರ qualifier 1 ಆಡೋದ್ರಿಂದ ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಇನ್ ಕೇಸ್ ಏನಾದರೂ ನಾವು ಸೋತ್ರು ಕೂಡ qualifier 2 ಕೂಡ ಆಡ್ಬೋದು. ಸೊ ಇದೆಲ್ಲ ಒಂದು ತಲೆಯಲ್ಲಿ ಇಟ್ಕೊಂಡು ಸೋಲೋದು ಬೇಡ, ಬಟ್ ಗೆಲ್ಲಬೇಕು ಅಂದರೆ RCB ಅವರು ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ಮೇನ್ ಥಿಂಗ್ ಏನಪ್ಪ ಅಂತಂದರೆ, ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು ರಿಟರ್ನ್ ಕ್ಯಾಪ್ಟನ್ ಆಗಿ ಬರ್ತಾರಾ? ಸೊ ಅದು ಕೂಡ ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ.
ಎಸ್
ಬಟ್ ನನ್ನ ಪ್ರಕಾರ ಇವತ್ತಿನ ಕ್ಯಾಪ್ಟನ್ಸಿನ ಮೇ ಬಿ ರಜತ್ ಪಾಟೀದಾರ್ ಅವರು ಮಾಡೋಕ್ಕಾಗಿಲ್ಲ ಅಂತಂದರೆ ಜಿತೇಶ್ ಶರ್ಮಾನೇ ಕಂಟಿನ್ಯೂ ಮಾಡ್ತಾರೆ. ಆ್ಯಂಡ್ ತುಂಬ ರೂಮರ್ಸ್ಗಳು ಬರ್ತಾ ಇರೋದು ಏನಂತಂದರೆ, ವಿರಾಟ್ ಕೊಹ್ಲಿ ಅವ್ರನ್ನೇ RCB management ಅವ್ರು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ಲೈಕ್ RCB captainship ತಗೊಳ್ಳಿ ಅಂತ, ಅವರೇ ಮಾಡಲಿ ಅಂತ.
ಅಂದರೆ ಪ್ಲೇ ಆಫ್ಗೆ ಫುಲ್ ಅವರೇ ಮಾಡಲಿ ಅಂತ.
ಆ್ಯಂಡ್ ಅದಿಲ್ಲ ಅಂತಂದರೆ ಜಾಸ್ ಹೇಜಲ್ವುಡ್ಗೆ ಹೋಗಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಬಟ್ ಅದು ನನ್ನ ಪ್ರಕಾರ ರೂಮರ್ಸು. ಸೊ ಆ ಥರ ವಿರಾಟ್ ಕೊಹ್ಲಿ ಅವ್ರಿಗೆ ಕ್ಯಾಪ್ಟನ್ಸಿ ಬೇಕು ಅಂತಂದರೆ ಈ ಸೀಸನಲ್ಲೇ ತೊಗೊಂಡಿರೋರು, ಈ ಸೀಸನ್
ಇವನ್ ರಜತ್ ಅವ್ರಿಗೆ ಲೈಕ್ ಇಂಜುರಿ ಆದಾಗಲೇ ಇವರೇ ತೊಗೊಂಡಿರ್ತಿದ್ರು, ಜಿತೇಶ್ ಶರ್ಮಾ ಅವ್ರು ಕೊಡ್ತಿರ್ಲಿಲ್ಲ ಅಲ್ಲಿ.
ಇವರೇ ತೊಗೊಂಡಿರ್ತಿದ್ರು. ಎಕ್ಸಾಕ್ಟ್ಲಿ. ಸೊ ಅಲ್ಲಿ ತಗೊಂಡಿಲ್ಲ, ಜಿತೇಶ್ ಶರ್ಮಾ ಕೊಟ್ಟಿದ್ದಾರೆ ಅಂತಂದರೆ ಅವರ ಕ್ಲಿಯರ್ ಕಟ್ ಪ್ಲಾನ್ಸ್ ಏನಪ್ಪ ಇರೋದು ಅಂದರೆ, ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿ ಕಡೆ ನೋಡ್ತಲ್ಲ, ಆ ಫೇಸ್ನ ಆಲ್ರೆಡಿ ಅವ್ರು ದಾಟ್ಬಿಟ್ಟಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಯಾವಾಗ T20ಗೆ ಮತ್ತು ಟೆಸ್ಟಿಗೆ ರಿಟೈರ್ಮೆಂಟ್ ಕೊಟ್ಬಿಟ್ರೆ ನಾವು ಅವಾಗಲೇ ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ಈ ಮನುಷ್ಯ ಒಂದ್ಸತಿ ಕ್ರಿಕೆಟಿಂದ ಆಚೆ ಹೋಯ್ತು ಅಂತಂದರೆ ತಿರುಗೂ ನೋಡಲ್ಲ. ಸೊ ನನ್ನ ಪ್ರಕಾರ ಈಗ ಸದ್ಯಕ್ಕೆ ನಾವೇನು ವಿರಾಟ್ ಕೊಹ್ಲಿ ಅವ್ರನ್ನ ಒಂದು ಸ್ಟೆಪ್ ಒಂದು ಎಂಜಾಯ್ ಮಾಡ್ತಾ ಇದೀವಿ, ಅವರ ಬ್ಯಾಟಿಂಗ್ನ ಅದೇ ರೀತಿ ಎಂಜಾಯ್ ಮಾಡ್ಕೊಂಡು ಹೋಗಬೇಕು. ಬಟ್ ಅವ್ರನ್ನ ನಾವೇನು ಬ್ಲೇಮ್ ಮಾಡಕ್ಕೆ ಹೋಗ್ಬಾರ್ದು.
ಎಸ್.
ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋ ಹಾಗಿದ್ರೆ ಪಿಚ್ ಬಗ್ಗೆ ಮಾತಾಡೋಣ. ಸೊ ಪಿಚ್ಚಲ್ಲಿ ಆವ್ರೇಜ್ ಸ್ಕೋರ್ ಎಷ್ಟು ಬರ್ಬೋದಪ್ಪ ಅಂತಂದ್ರೆ,
ಸೊ ಇವತ್ತಿನ ಮ್ಯಾಚಲ್ಲಿ 185, 190 ಒಳಗಡೆ ಕಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಮ್ಯಾಚ್ ನಡೀತಾ ಇರೋದು ಮಹಾರಾಜ ಯದುವೇಂದ್ರ ಸಿಂಗ್ ಸ್ಟೇಡಿಯಂ ಅಲ್ಲಿ. ಸೊ ಈ ಒಂದು ಸ್ಟೇಡಿಯಂ ಅಲ್ಲಿ ಓವರ್ ಆಲ್ IPL stats ನೋಡೋಂಗಿದ್ರೆ, so ಇಲ್ಲಿ ಆಡಿರೋದು ಕೇವಲ 9 ಮ್ಯಾಚ್ಗಳು ಅಷ್ಟೇ ಆಡಿರೋದು ಈ ಒಂದು ಸ್ಟೇಡಿಯಂ ಅಲ್ಲಿ. ಅದರಲ್ಲಿ ಫಸ್ಟ್ ಬ್ಯಾಟಿಂಗ್ ಅಲ್ಲಿ ಆಡಿ ವಿನ್ ಆದರು 5 ಮ್ಯಾಚ್ ವಿನ್ ಆಗಿದ್ದಾರೆ ಅಂಡ್ ಸೆಕೆಂಡ್ ಬ್ಯಾಟಿಂಗ್ ಅಲ್ಲಿ 4 ಮ್ಯಾಚ್ ವಿನ್ ಆಗಿದ್ದಾರೆ ಇಲ್ಲಿ.
ಸೊ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇರೋದು ಏನಪ್ಪ ಅಂತಂದ್ರೆ, ಗ್ರೌಂಡ್ ಡೈಮೆನ್ಷನ್ ಒಂದು ಸ್ವಲ್ಪ right side to left side, ಅಂದರೆ ಈ ಲೆಗ್ ಸೈಡ್ ಕಡೆ ಜಾಸ್ತಿ ಇದೆ. So right to left hand combination ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಕ್ಚುಲಿ ಇಲ್ಲಿ ಹೇಳ್ಬೇಕು ಅಂತಂದರೆ.
ಎಸ್.
ಬಟ್ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಒಂದಷ್ಟು ಹ್ಯೂಜ್ ರನ್ಸ್ ಕೂಡ ಮಾಡ್ಬೋದು ಇನ್ ಕೇಸ್ ಏನಾದರೂ ಪಿಚ್ ಕಂಡೀಷನ್ ಚೆನ್ನಾಗಿತ್ತು ಅಂತಂದರೆ. ಯಾಕಂದರೆ ಏನಾಗುತ್ತೆ, ಕೆಲವೊಂದು ಸತಿ ಡ್ಯೂ ಅನ್ನೋದು ಕೂಡ ತುಂಬ ಫ್ಯಾಕ್ಟರ್ ಆಗುತ್ತೆ. ಬಟ್ ನನ್ನ ಪ್ರಕಾರ ಸಮ್ಮರ್ ಅಲ್ಲ, ಈಗ ನಾರ್ಮಲ್ ಲೈಕ್ ಒಂದು ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಡ್ಯೂ ಬರೋದು ಒಂದು ಸ್ವಲ್ಪ ಕಷ್ಟ ಇದೆ.
ಹೌದು,
ಬಟ್ ನೋಡೋಣ ನೈಟ್ ಟೈಮಲ್ಲಿ ಯಾವ ರೀತಿ ಆಗುತ್ತೆ, ಕಂಡೀಷನ್ಸ್ಗಳು ಗೊತ್ತಾಗಲ್ಲ. ಆ್ಯಂಡ್ ಎಸ್ಪೆಷಲಿ ಪ್ರೆಷರಲ್ಲಿ ಇರ್ತಾರೆ ಗುರು ಇಬ್ಬರು ತಂಡಗಳು, ಯಾಕಂದರೆ ಇಬ್ಬರು ಕೂಡ ಫೈನಲ್ ಹೋಗಬೇಕು ಅಂತಲೇ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ.
Exactly.
So one of the best ಮ್ಯಾಚಸ್ನು ನಾವು ನೋಡ್ಲಿಕ್ಕೆ ಸಿಕ್ಕಿದ್ದು 2016ರಲ್ಲಿ. ನಿಮಗೆ ಗೊತ್ತಿರೋ ಹಾಗೆ ಗುಜರಾತ್ ಲಯನ್ಸ್ ಮೇಲೆ ನಾವು ಆಡಬೇಕಾದ್ರೆ ನಾವು ಆಲ್ರೆಡಿ ಅವ್ರನ್ನ 151, 156ಗೆ ಸಮಥಿಂಗ್ ಕಟ್ಟಾಕಿರ್ತೀವಿ. ಬಟ್ ಅದಾದಮೇಲೆ ನೆಕ್ಸ್ಟ್ ಚೇಸ್ ಮಾಡೋದಕ್ಕೆ ಬಂದಂಥ ನಮ್ಮ RCB ತಂಡ 4 ವಿಕೆಟ್ನ ಕಳ್ಕೊಳ್ತೀವಿ ಜಸ್ಟ್ ಕೇವಲ ಒಂದು 20-25 ರನ್ ಅಷ್ಟರಲ್ಲಿ.
ಹೌದು,
ಬಟ್ ಅದಾದಮೇಲೆ ಇನ್ನಿಂಗ್ಸ್ ಬರೋದು ಯಾರ್ದು, ನಮ್ಮ ಸ್ಟುವರ್ಟ್ ಬಿನ್ನಿ ಮತ್ತು ಎಬಿ ಡಿವಿಲಿಯರ್ಸ್ ಒಂದಷ್ಟು ಇನ್ನಿಂಗ್ಸ್ನ ಕಟ್ ಮಾಡ್ತಾರೆ. ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ನ ಬೆಳೆಸ್ಕೊಂಡು ಬರ್ತಾ ಇರ್ತಾರೆ. ಈವನ್ 50 or 60 ರನ್ಸ್ಗೆ ಸ್ಟುವರ್ಟ್ ಬಿನ್ನಿ ಅವರು ಕೂಡ ಔಟ್ ಆಗ್ತಾರೆ. ಬಟ್ ಅದಾದಮೇಲೆ ನಾವು ಅನ್ಕೊಂಡಿದ್ದೆ ಅಂದರೆ ಮ್ಯಾಚ್ ಹೋಯಿತು ಅಂತ.
ಕೊಲ್ಯಾಪ್ಸ್.
ಬಟ್ ಸ್ಟಿಲ್ ಇಕ್ಬಾಲ್ ಅಬ್ದುಲ್ಲಾ ಮತ್ತು AB de Villiers ಇಬ್ಬರು ಸೇರಿಕೊಂಡು ಒಂದು ಇನ್ನಿಂಗ್ಸ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ನನ್ನ ಪ್ರಕಾರ the best match ನಾನು ನೋಡಿದ್ದು, ಆ ಕ್ವಾಲಿಫೈಯರ್ ಆಗಿರ್ಬೋದು ಇಲ್ಲ ಯಾವುದೇ ಮ್ಯಾಚ್ ಆಗಿರ್ಬೋದು IPL ಅಲ್ಲಿ, ಆ ಥರ ಕೊಲ್ಯಾಪ್ಸ್ ಆದಾಗ AB de Villiers ಹೊಡೆಯೋ ಶಾಟ್ಗಳು, ಆಮೇಲೆ ಆ ಇಕ್ಬಾಲ್ ಅಬ್ದುಲ್ಲಾ ಅವ್ರನ್ನಂತೂ ನಾನು ಮರೆಯೋಕ್ಕೆ ಆಗಲ್ಲ ಗುರು. ಎಷ್ಟು ಸಾಥ್ ಕೊಡ್ತಾರೆ AB de Villiers ಅವ್ರಿಗೆ ಅಂತಂದರೆ ಆ ಒಂದು ವಿಕೆಟ್ ಉದ್ರಕ್ಕೆ ಬಿಡಲ್ಲ, ಇನ್ನು 4 ಬಾಲ್ 5 ಬಾಲ್ ಇದ್ದಂಗೆ ನಾವು ಗೆದ್ದು ಬಿಡ್ತೀವಿ ಆ ಮ್ಯಾಚಲ್ಲಿ.
ಹೌದು,
Actually one of the best matches IPL ಅಲ್ಲಿ ನಾನು ನೋಡಿದ್ದು 2016 ಅಲ್ಲಿ. ಸೊ ಇವಾಗ ಅದೇ ರೀತಿ ಕಂಟಿನ್ಯೂ ಆಗಬಹುದೇನೋ ಹೇಳೋಕ್ಕಾಗಲ್ಲ, ಬಟ್ ಕಾದ್ ನೋಡ್ಬೇಕಷ್ಟೇ.
ಕಂಟಿನ್ಯೂ ಆಗೇ ಆಗುತ್ತೆ ಗೈಸ್. ನಿಮ್ಮ ಪ್ರಕಾರ ಏನನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನು ಪಂಜಾಬ್ ಅವ್ರಿಗೆ ಆ್ಯಕ್ಚುಲಿ ಈ ಒಂದು ಸ್ಟೇಡಿಯಮು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆಡಿರೋ 9 ಮ್ಯಾಚ್ ಇವರೇ ಆಡಿದ್ರಲ್ಲೇ ಅದರಲ್ಲಿ 6 ಮ್ಯಾಚಸ್ನ ಸೋತಿದ್ದಾರೆ ಈ ಒಂದು ಸ್ಟೇಡಿಯಮಲ್ಲಿ, 3 ಮ್ಯಾಚಸ್ ಮಾತ್ರ ಗೆದ್ಕೊಂಡಿದ್ದಾರೆ.
ಸಿ, ಅದು ಹೆಂಗೆ ಅಂತಂದರೆ ಲಾಸ್ಟ್ ಸೀಸನ್ದೆಲ್ಲ ಕೌಂಟ್ ಮಾಡಿದ್ದಾರೆ ಆ್ಯಕ್ಚುಲಿ. ಬಟ್ ಈ ಸೀಸನಲ್ಲಿ ಒಂದೇ ಮ್ಯಾಚ್ ಸೋತಿರೋದು, ಅದು ನಮ್ಮ ಮೇಲೆ ಅಷ್ಟೇ.
ಹೌದು ಹೌದು, ಅದು ನಮ್ಮ ಮೇಲೆ.
ಬಟ್ ಅವರು ಆಲ್ರೆಡಿ ಆ ಮ್ಯಾಚ್ ಆ ಸ್ಟೇಡಿಯಮಲ್ಲಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ, ನೆನಪಿರಲಿ, ಲೋಯೆಸ್ಟ್ ಡಿಫೆಂಡಿಂಗ್ ಆ ಸ್ಟೇಡಿಯಮಲ್ಲಿ ನಡೆದಿರೋದು. ಆ್ಯಂಡ್ ಅವರು 4 ವಿಕೆಟ್ ಕೊಲ್ಯಾಪ್ಸ್ ಆಗಿರ್ಬೇಕಾದ್ರೆ 220 ರನ್ಸ್ನ ಸ್ಕೋರ್ ಮಾಡ್ತಾರೆ CSK ಮೇಲ್ಗಡೆ, ಅದು ನೆನಪಿರಬೇಕು.
ಎಸ್.
ನನ್ನ ಪ್ರಕಾರ ಪಂಜಾಬ್ ಅವ್ರಿಗೆ ಒಂದು ಲಕ್ಕಿ ಚಾರ್ಮ್ ಸ್ಟೇಡಿಯಂ ಅಂತಲೂ ಕರಿಬೋದು. ನಮಗೂ ಕೂಡ ಲಕ್ಕಿ ಚಾರ್ಮ್ ಆಗಿದೆ. ಹೆಂಗೆ ಅಂತಂದರೆ ಅವ್ರು ನಮ್ಮ ಚಿನ್ನಸ್ವಾಮಿಲಿ ಬಂದು ಹೊಡೆದ್ರು, ನಾವು ಅವ್ರಲ್ಲಿ ಹೋಗ್ಬಿಟ್ಟು ಅವ್ರನ್ನ ಹೊಡೆದಿದ್ದು. ಬಟ್ ಅದು ಮಧ್ಯಾಹ್ನದ ಮ್ಯಾಚಲ್ಲಿ ಹೊಡೆದಿರೋದು. ಬಟ್ ಇವಾಗ ನಡೀತಾ ಇರೋದು ನೈಟ್ ಮ್ಯಾಚು. ನೈಟ್ ಮ್ಯಾಚು ಅಂತಂದರೆ ಒಂದು ಸ್ವಲ್ಪ ಕಂಡೀಷನ್ಸ್ಗಳು ಡಿಫರೆಂಟ್ ಆಗುತ್ತೆ. ಪಿಚ್ಚು ಒಂದು ಸ್ವಲ್ಪ ಇನ್ ಕೇಸ್ ಏನೋ ತೇವಾಂಶ ಮಳೆ ಬಂದಿತ್ತು ಅಂದರೆ ತೇವಾಂಶ ಹಿಡ್ಕೊಂಡ್ಬಿಡುತ್ತೆ. ಆವಾಗ ಬೌಲರ್ಸ್ಗಳಿಗಂತೂ ಹೆವಿ ಒಂಥರ ರಣತಾಂಡವಾಡ್ಬಿಡ್ತಾರೆ ಬ್ಯಾಟರ್ಸ್ಗಳ ಮೇಲೆ.
ಎಸ್, ಇನ್ನು ಹೆಡ್ ಟು ಹೆಡ್ ರೆಕಾರ್ಡ್ ನೋಡಂಗಿದ್ರೆ ಸೊ ಇಲ್ಲಿ ತನಕ ಪಂಜಾಬ್ ವರ್ಸಸ್ RCB ಆಡಿರೋದು 35 ಮ್ಯಾಚ್ಗಳು IPL stats. So ಅದರಲ್ಲಿ ಪಂಜಾಬ್ ಅವ್ರು ಗೆದ್ದಿರೋದು 18 ಮ್ಯಾಚ್ಗಳು. ಆ್ಯಂಡ್ ಈ ಕಡೆ ನಮ್ಮ RCB ತಂಡ 17 ಮ್ಯಾಚ್ ಗೆದ್ದಿದೆ. ಇದು
ಇಲ್ಲಿ ಪಂಜಾಬ್ ಅವ್ರು ಕ್ಲಿಯರ್ ಅಹೆಡ್ ಇದ್ದಾರೆ ಒಂದು ಗೇಮ್ ಅಂತಲೇ ಹೇಳ್ಬೋದು.
ಇವತ್ತು ಗೆದ್ಮೇಲೆ 18-18 ಈಕ್ವಲ್ ಆಗುತ್ತೆ ಬಿಡಿ, ಅಷ್ಟು ಪಾಸಿಟಿವ್ ಆಗಿದ್ದೀವಿ ಇವಾಗ.
18-18 ಈಕ್ವಲ್ ಆಗುತ್ತಾ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ನಾನು ಹೋಗೋ ಹಾಗಿದ್ರೆ I tell you, ಬೆಳಗ್ಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ ನಾವು ಯಾವ ಪರ್ಸೆಂಟೇಜ್ ವೈಸಲ್ಲಿ ಹೇಳ್ತೀವಿ ಅಂತ.
ಪರ್ಸೆಂಟೇಜ್ ವೈಸಲ್ಲಿ ಹೇಳ್ತೀವಿ ಅಂತ.
ಬಟ್ ಸ್ಟಿಲ್ ನಮ್ಮ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರಪ್ಪ ಅಂತ ಅನ್ಕೊಂಡ್ರೆ
ಇವತ್ತಿನ ಮ್ಯಾಚಲ್ಲಿ ನಮ್ಮ ಪ್ರಕಾರ RCBಗೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಗೆಲ್ಲುವಂಥ ಚಾನ್ಸಸ್ ಅಂತಂದರೆ ಬರೀ 25% ಅಷ್ಟೇ ಚಾನ್ಸಸ್ ಇರೋದು. ಆ್ಯಂಡ್ ಇನ್ನು 75% ಈ ಕಡೆ ಪಂಜಾಬ್ ಅವರು ಗೆಲ್ತಾರೆ ಅಂತ ನಾವು ಪ್ರೆಡಿಕ್ಟ್ ಮಾಡ್ತಾ ಇದ್ದೀವಿ.
ಎಕ್ಸಾಕ್ಟ್ಲಿ. ಬಟ್ ಗೈಸ್, ನನ್ನ ಪ್ರಕಾರ ನಾವು ಯೋಚನೆ ಮಾಡೋ ಹಾಗಿದ್ರೆ ಯಾಕೆ ಅಂತ ಕೇಳ್ತಾ ಇರ್ಬೋದು. ಸಿ, RCB compare ಮಾಡಿಕೊಂಡ್ರೆ ಪಂಜಾಬು ತುಂಬ ಸ್ಟ್ರಾಂಗ್ ಇದೆ.
ಹೌದು,
ಕ್ವಶನ್ ಮಾಡ್ಬೋದು ಲಾಯಲ್ಟಿ ಮೇಲೆ, but still cricket is a cricket. So cricket ಗೇಮ್ನ game ಥರ ನೋಡಬೇಕು, ಅನಾಲಿಸಿಸ್ ಅದೇ ರೀತಿಯೇ ಮಾಡಬೇಕು. ಬಟ್ ನನಗನ್ಸಿದ್ದು ತುಂಬ ಖುಷಿ, ಇನ್ ಕೇಸ್ ಗೆದ್ದರೆ ನನಗೇನಾರ ಶಾಕ್ ಕೊಟ್ಟರು ಅಂದರೆ ನನಗಿನ್ನೂ ನನ್ನಷ್ಟು ಖುಷಿ ಪಡೋ ಇನ್ನೊಬ್ಬ ವ್ಯಕ್ತಿ ಇಲ್ಲ. ಬಟ್ ಸ್ಟಿಲ್ ಆ ಒಂದು ಪಿಚ್ ಓವರ್ ಆಲ್ ಕಂಡೀಷನ್ಸ್ ನೋಡ್ತಾ ಇದ್ರೆ ಆ ಪಂಜಾಬ್ ಅವರು ವೇ ಹೈಡ್ ಇದ್ದಾರೆ ಆ ಪಿಚ್ಗಳಲ್ಲಿ. ಎಸ್ಪೆಷಲಿ ಹೇಳ್ಬೇಕು ಅಂತಂದರೆ ನಾನು ಮಧ್ಯಾಹ್ನ ಮ್ಯಾಚ್ ಆಗಿದ್ರೆ ತಲೆ ಕೆಡ್ಸ್ಕೊಂತಾರಲ್ಲ, RCBಗೆ ಹೋಗ್ತಾ ಇದೆ.
ಹೌದು, ಡ್ಯೂ ಬರುತ್ತೆ.
ಬಟ್ ನೈಟ್ ಮ್ಯಾಚ್ ಆಗಿರೋದ್ರಿಂದ ಡ್ಯೂ ಬರುತ್ತೆ. ಸೊ ನನ್ನ ಪ್ರಕಾರ RCB ಅವರು ಸೋಲ್ತಾರೆ ಅಂತಲೇ ಅನ್ನಿಸ್ತಾ ಇದೆ. ಆ್ಯಂಡ್ ಪಂಜಾಬ್ ಅವ್ರು ಗೆಲ್ತಾರೆ ಮ್ಯಾಚು ನಮ್ಮ ಪ್ರಕಾರ.
ಹೋಪ್ that ನಾವು ಅಂದ್ಕೊಂಡಿರೋ ಪ್ರೆಡಿಕ್ಷನ್ನು ಸುಳ್ಳಾಗಲಿ. ಯಾಕಂತಂದರೆ ಸೊ ಟೀಮ್ನ ಕಂಪ್ಯಾರಿಸನ್ ಮಾಡಿ ಹೇಳ್ತಾ ಇರುವಂಥ ಪ್ರೆಡಿಕ್ಷನ್ ಇದು. ಸೊ ಗೈಸ್, ನಿಮ್ಮ ಪ್ರಕಾರ ಇದು ಸರಿನಾ ತಪ್ಪಾ ನೀವು ಕಮೆಂಟ್ ಮಾಡಿ ತಿಳಿಸಿ.
ಎಕ್ಸಾಕ್ಟ್ಲಿ.
ಆ್ಯಂಡ್ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಇವತ್ತಿನ ಮ್ಯಾಚಲ್ಲಿ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಎಸ್, ಇನ್ನು ಹೈಯೆಸ್ಟ್ ರನ್ ಗೆಟರ್ ಯಾರಾಗ್ಬೋದಪ್ಪ RCB ಪರವಾಗಿ ಅಂತ ನೀವು ಹೇಳಿದ್ರೆ, RCB ಪರವಾಗಿ ಹೈಯೆಸ್ಟ್ ರನ್ ಗೆಟರು ರಜತ್ ಪಟಿದಾರ್ ಅವರು ಆಗ್ತಾರೆ.
ಸೊ ಗೈಸ್, ಇನ್ನು ಬೌಲಿಂಗಲ್ಲಿ ಯಾರು ಜಾಸ್ತಿ ವಿಕೆಟ್ ತೊಗೊತಾರೆ ಅಂತಂದರೆ ಸೊ ಇವತ್ತಿನ ಮ್ಯಾಚಲ್ಲಿ ಜಾಸ್ the boss ಬರ್ತಾರೆ, ಅವರೇ ಜಾಸ್ತಿ ವಿಕೆಟ್ ತೊಗೊತಾರೆ.
ಸೊ ಇವತ್ತು ಜಾಸ್ the boss ಅವರು ವಿಕೆಟ್ ತೊಗೊತಾರೆ. ಬಟ್ ಅದ್ರ ಜೊತೆಗೆ ನನಗೆ ಯಾಕೋ ಒಂದು ಸ್ವಲ್ಪ ಫಿಶಿ ಬರ್ತಾ ಇದೆ, ಸುಯಶ್ ಶರ್ಮಾ ಅವರು ಇವತ್ತು ಹೈಯೆಸ್ಟ್ ವಿಕೆಟ್ ತೊಗೊಳ್ತಾರೆ ಏನೋ ಅಂತ ಇವರಿಬ್ಬರಲ್ಲಿ ನನಗೆ ಒಂದು ಸ್ವಲ್ಪ ಪ್ರೆಡಿಕ್ಟ್ ಮಾಡ್ತಾ ಇದ್ದೀವಿ.
ತೊಗೊತಾರೆ. ಪಂಜಾಬ್ ಕಡೆ ಹೈಯೆಸ್ಟ್ ರನ್ ಯಾರು ಹೊಡಿತಾರೆ ಅಂತ ಅಂದರೆ
ನೇಹಾಲ್ ವಡೇರಾ ಅವರು ಆ್ಯಕ್ಚುಲಿ ಹೈಯೆಸ್ಟ್ ರನ್ ಗೆಟರ್ ಆಗ್ತಾರೆ.
ಎಸ್,
ಸೊ ಇವತ್ತಿನ ಮ್ಯಾಚಲ್ಲಿ ಶ್ರೇಯಸ್ ಅಯ್ಯರ್ ಅವರು ಅರೌಂಡ್ ಒಂದು 25 ಅಬೋವ್ನು ದಾಟ್ಸಲ್ಲ ಅಂತ ಅನ್ಸುತ್ತೆ, 30 ಒಳಗಡೆ ಔಟ್ ಆಗ್ತಾರೆ.
ಹೌದು.
ಆ್ಯಂಡ್ ಪ್ರಭ್ರಾಮ್ ಸಮ್ ಕಡೆಯಿಂದ ಒಂದು ಸ್ವಲ್ಪ ರನ್ಸ್ ಗೆಟರ್ ಬರ್ಬೋದು, ಒಂದು 30 to 40 runs ಬರ್ಬೋದು. ಬಟ್ ಪ್ರಿಯಾಂಶ್ ಆರ್ಯ ಅವ್ರ ಕಡೆಯಿಂದ ರನ್ಸ್ ಎಕ್ಸ್ಪೆಕ್ಟೇಷನ್ಸ್ ಇವತ್ತು ನಾವು ಮಾಡೋಕ್ಕಾಗಲ್ಲ, ಬೇಗ ಔಟ್ ಆಗ್ತಾರೆ. ಅವರ ಸ್ಟೇಡಿಯಂ ಫೇವ್ರೇಟ್ ಸ್ಟೇಡಿಯಂ ಹೌದು, ಬಟ್ ಸ್ಟಿಲ್ ಪ್ರಭ್ರಾಮ್ ಸಿಂಗ್ ಅವರು ಇವತ್ತು ರನ್ ಸ್ಕೋರ್ ಮಾಡ್ತಾರೆ. ಸೊ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರಪ್ಪ ಪಂಜಾಬ್ ಕಡೆ ಅಂತಂದರೆ ಮಾರ್ಕಸ್ ಸ್ಟೋನಿಸ್ ಅಂತ ಹೇಳ್ತೀನಿ ನಾನು ಆ್ಯಕ್ಚುಲಿ. ಸೊ ಮಾರ್ಕಸ್ ಸ್ಟೋನಿಸೇ ಇವತ್ತು ಎಕ್ಸ್ ಫ್ಯಾಕ್ಟರು ನನ್ನ ಪ್ರಕಾರ. ಇವತ್ತಿನ ಮ್ಯಾಚಲ್ಲಿ ಮಾರ್ಕಸ್ ಸ್ಟೋನಿಸ್ ಅವರು ಗೇಮ್ ಚೇಂಜರ್ ಆಗ್ತಾರೆ. ಅವರೇ ಮೇ ಬಿ ಮ್ಯಾಚ್ನ ಗೆಲ್ಸ್ಕೊಡ್ಬೋದು. ಚೇಸಿಂಗ್ ಅಂತ ಬಂದಾಗ ಅವರೇ ನಿಂತ್ಕೊಳ್ಬೋದು, ವಿಕೆಟ್ ಟೇಕರ್ ಆಪ್ಷನ್ ಅಂತ ಬಂದಾಗ ಅವರೇ ಕೂಡ ವಿಕೆಟ್ ತೊಗೊಳ್ಬೋದು. ಸೊ ಇವತ್ತಿನ ಮ್ಯಾಚಲ್ಲಿ ಗೇಮ್ ಚೇಂಜರ್ ಯಾರಪ್ಪ ಅಂದರೆ ಅದು ಮಾರ್ಕಸ್ ಸ್ಟೋನಿಸು. ಬಟ್ ಮ್ಯಾಚ್ ಆಲ್ರೆಡಿ ನಾವು ಪ್ರೆಡಿಕ್ಟ್ ಮಾಡಿರೋ ಹಾಗೆ ಪಂಜಾಬ್ ಗೆಲ್ತಾರೆ. ಆ್ಯಂಡ್ ಎಲ್ಲೋ ಇನ್ನೊಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕಮಾಲ್ ಮಾಡಬೇಕಾಗುತ್ತೆ RCB ಅವರು ಆ ಒಂದು ಏನೋ ಜಿಂಕ್ಸ್ನ ಬ್ರೇಕ್ ಮಾಡಿಬಿಟ್ಟು ಫೈನಲ್ಗೆ ಬರಬೇಕು ಅಂತಂದರೆ.
ಸೊ ಗೈಸ್, ನಿಮ್ಮ ಪ್ರಕಾರ ಏನನ್ಸುತ್ತೆ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ RCB ಪರ ಯಾರು ಜಾಸ್ತಿ ರನ್ ಹೊಡಿತಾರೆ, ವಿಕೆಟ್ ತೊಗೊತಾರೆ, ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ RCB versus ಪಂಜಾಬ್ನ ಪ್ರಿವ್ಯೂ. ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.